ಕ್ಷಮೆ ಎನ್ನುವುದು ದುರ್ಬಲರ ಗುಣವಲ್ಲ, ಅದನ್ನ ಹೃದಯ ಬಲಿಷ್ಠರಾದವರು ಮಾತ್ರ ತೋರಿಸ್ತಾರೆ. ಕ್ಷಮೆ ಅಂದರೆ ನಮ್ಮೊಳಗಿನ ಕೋಪದ ಮೇಲೆ ನಿಯಂತ್ರಣ ಸಾಧಿಸೋ ಶಕ್ತಿ. ಹಲವು ಬಾರಿ ನಮ್ಮನ್ನ ನೋಯಿಸಿದವರನ್ನ ಕ್ಷಮಿಸೋದು ಅಸಾಧ್ಯವೆನ್ಸುತ್ತೆ. ಆದ್ರೆ ಅದೇ ಕ್ಷಮೆ ನಮ್ಮ ಆಂತರಿಕ ಶಕ್ತಿಯನ್ನ ಬೆಳೆಸುವ ಮಹತ್ವದ ಹೆಜ್ಜೆ. ಕ್ಷಮೆ ಎಂಬುದು ಕೇವಲ ಕ್ರಿಯೆಯಲ್ಲ, ಅದು ಮನಸ್ಸಿನ ಪ್ರಜ್ಞೆ ಮತ್ತು ಆತ್ಮದ ಅಭಿವೃದ್ಧಿಗೆ ದಾರಿ ಮಾಡಿಕೊಡುವ ನೈಜ ಗುಣ. ನಾವು ಯಾರನ್ನಾದರೂ ಕ್ಷಮಿಸ್ತೀವಿ ಅಂತಾದ್ರೆ ಅದರ ಅರ್ಥ ಅವ್ರ ಪಾಪ ಕಮ್ಮಿ ಆಗ್ಲಿ ಅಂತ ಅಲ್ಲ, ಅದು ನಮ್ಮ ಮನಸ್ಸು ಹಗುರವಾಗ್ಲಿ ಮತ್ತು ನಮ್ಮ ಅಂತರಾತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ. ರಾವಣನು ರಾಮನಿಗೆ ಎಷ್ಟು ತೊಂದರೆ ಕೊಟ್ಟರೂ ರಾಮನು ತಿರುಗಿ ಕೋಪದಿಂದ ಪ್ರತಿಕ್ರಿಯಿಸಲಿಲ್ಲ, ಬದಲಿಗೆ ಕ್ಷಮೆಯ ದಾರಿಯನ್ನೇ ಆಯ್ದುಕೊಂಡ್ರು. ಇದರ ಅರ್ಥ ಕ್ಷಮೆ ಅಂದ್ರೆ ದುರ್ಬಲತೆ ಅಲ್ಲ, ಇದು ಒಂದು ಮಹಾನ್ ಶಕ್ತಿಯ ಪ್ರತೀಕ, ಎಲ್ಲರಿಗೂ ತಲುಪಲು ಸಾಧ್ಯವಿಲ್ಲ. ನಾವು ನಮ್ಮೊಳಗಿನ ಕೋಪ, ನೋವು, ಅಸಹನೆಗಳನ್ನ ಹಿಡಿದಿಟ್ಟುಕೊಂಡು ಬದುಕಿದ್ರೆ ಅದು ನಮ್ಮ ಅಂತರಾತ್ಮವನ್ನೇ ಹಾಳು ಮಾಡುತ್ತೆ. ಕ್ಷಮಿಸಿ ಬಿಡುವ ಮನಸ್ಸು ಮತ್ತು ಮುನ್ನಡೆಯುವ ನಂಬಿಕೆ ಇವೆರಡೂ ಒಟ್ಟಾಗಿ ನಮ್ಮ ಜೀವನವನ್ನ ಒಳಗಿನಿಂದ ಶುದ್ಧ ಮಾಡಿ ಬೆಳಕಿನ ದಾರಿಯ ಕಡೆ ಕರೆದೊಯ್ತವೆ. ಭ್ರಷ್ಟತೆಯ ದಾರಿಯಲ್ಲಿ ಸುಲಭವಾಗಿ ಸಾಧನೆ ಮಾಡಬಹುದು, ಆದ್ರೆ ಅದು ದೀರ್ಘಕಾಲದ ಗೌರವ ಮತ್ತು ಶಾಂತಿಯನ್ನು ಅಳಸಿ ಹಾಕುತ್ತೆ. ಭ್ರಷ್ಟತೆ ಅಂದ್ರೆ ತಕ್ಷಣದ ಲಾಭದ ಉತ್ಸಾಹದಲ್ಲಿ ಆಳವಾದ ನಷ್ಟವನ್ನ ಮರೆತು ಬಿಡೋ ಅಂಧವಿಶ್ವಾಸ. ಆರಂಭದಲ್ಲಿ ಅದು ಶಕ್ತಿ, ಸಂಪತ್ತು, ಗೌರವವೆಂಬ ಬಣ್ಣದ ಬಟ್ಟೆ ತೊಟ್ಟು ಬರುತ್ತೆ. ಆದ್ರೆ ಸತ್ಯದ ಬೆಳಕಿನಿಂದ ಒಂದು ದಿನ ಆ ಬಟ್ಟೆ ಹರಿದು ಹೋಗಿ ನಿಜವಾದ ಮುಖ ಬಯಲಾಗತ್ತೆ. ಭ್ರಷ್ಟನಿಗೆ ಪ್ರಾರಂಭದಲ್ಲಿ ಎಲ್ಲವೂ ಲಭ್ಯವಿರುವಂತೆ ತೋರಬಹುದು, ಆದ್ರೆ ಕರ್ಮ ಎಂದೆಂದಿಗೂ ನಮ್ಮನ್ನ ನಿಶಬ್ದದ ನೆರಳಿನಂತೆ ಹಿಂಬಾಲಿಸಿ ತಕ್ಕ ಸಮಯದಲ್ಲಿ ತಕ್ಕ ಪಾಠವನ್ನ ಕಲಿಸುತ್ತೆ. ಮಹಾಭಾರತದಲ್ಲಿ ಕೌರವರು ವಂಚನೆಯಿಂದ ಪಾಂಡವರನ್ನು ಸೋಲಿಸಲು ಶಕುನಿಯ ಸಹಾಯ ಪಡೆದರು. ಆದ್ರೆ ಅಂತಿಮ ಜಯ ಪಾಂಡವರಿಗೆ ಸಿಕ್ತು. ಯಾಕೆಂದ್ರೆ ಧರ್ಮ ಶಾಶ್ವತ, ಅಧರ್ಮ ತಾತ್ಕಾಲಿಕ. ಭ್ರಷ್ಟ ಮಾರ್ಗವನ್ನು ಅಳವಡಿಸಿಕೊಂಡು ಕೆಲವರು ತಕ್ಷಣದ ಲಾಭವನ್ನು ಪಡಿಬಹುದು, ಆದರೆ ಅದು ಅವರ ಆತ್ಮ ಸಂತೋಷವನ್ನು ಹಾಳು ಮಾಡುತ್ತೆ. ಇಂದು ಭ್ರಷ್ಟತೆಯಿಂದ ದೊರಕಿದ ಅಹಂಕಾರ ನಾಳೆ ಅವಮಾನಕ್ಕೆ ಕಾರಣವಾಗಬಹುದು. ಭ್ರಷ್ಟತೆಯ ಗಿಡ ಬೇಗನೆ ಬೆಳಿಬಹುದು, ಆದರೆ ಸತ್ಯದ ವೃಕ್ಷ ನಿಧಾನವಾಗಿ ಬೆಳೆದರೂ ಶಾಶ್ವತವಾಗಿ ನೆಲೆಯೂರುತ್ತೆ. ಸತ್ಯವೆಂದರೆ ಶುದ್ಧ ನೀರಿನಂತೆ. ಅಡೆತಡೆ ಬಂದರೆ ದಿಕ್ಕು ಬದಲಾಯಿಸಬಹುದೇ ಹೊರತು ಅದರ ಹರಿವನ್ನ ನಿಲ್ಲಿಸೋದಿಲ್ಲ. ಸತ್ಯವನ್ನ ಮರೆಮಾಚಲು ಸಾವಿರ ಸುಳ್ಳುಗಳನ್ನ ಹೇಳಿದ್ರೂ ಒಂದು ದಿನ ಅದು ಉಜ್ವಲವಾಗಿ ಹೊಳೆಯುತ್ತಾ ಅಂಧಕಾರದ ಪರದೆಯನ್ನ ಕಳಚಿ ಹಾಕುತ್ತೆ. ಸುಳ್ಳು ತಾತ್ಕಾಲಿಕ ಗೆಲುವು ತಂದುಕೊಡಬಹುದು, ಆದರೆ ಕಾಲವೇ ಅಂತಿಮ ತೀರ್ಮಾನ ನೀಡುವ ನ್ಯಾಯಮೂರ್ತಿ. ಆ ತೀರ್ಪಿನಲ್ಲಿ ಸತ್ಯವೇ ಜಯಗಳಿಸುತ್ತೆ. ರಾಮನನ್ನ ವನವಾಸಕ್ಕೆ ಕಳಿಸಲು ಕೈಕೇಯಿಗೆ ಪ್ರೇರಣೆ ನೀಡಿದವಳು ಮಂಥರೆ ಎಂಬ ದಾಸಿ. ಆದರೆ ಸತ್ಯವೇ ಶ್ರೇಷ್ಠ ಎಂಬ ಅರಿವಿನಿಂದ ಕೊನೆಗೆ ಎಲ್ಲರೂ ರಾಮನ ಧರ್ಮನಿಷ್ಠೆ ಮತ್ತು ಸನ್ಮಾರ್ಗವನ್ನು ಗೌರವಿಸಿದ್ರು. ಯಾವಾಗಲೂ ಸತ್ಯದ ದಾರಿಯಲ್ಲಿ ನಡೆಯೋದು ಸುಲಭವಲ್ಲ. ಅದರಿಂದ ನೋವು, ತ್ಯಾಗ, ಹಾನಿ ಸಂಭವಿಸಬಹುದು. ಆದರೆ ನಿಮಗೆ ಭಯವಿಲ್ಲದಂತೆ ಬದುಕುವ ಶಕ್ತಿಯನ್ನು ಅದು ನೀಡುತ್ತೆ. ಸತ್ಯ ತಾತ್ಕಾಲಿಕವಾಗಿ ಸೋತು ಹೋಗಬಹುದು, ಆದರೆ ಕೊನೆಗೆ ಅದೇ ಜಯಶಾಲಿಯಾಗುತ್ತೆ. ಅನುದಿನವೂ ನೀವು ಸತ್ಯದ ದಾರಿಯಲ್ಲಿ ನಡೆಯುತ್ತಿದ್ದರೆ ಗೆಲುವು ನಿಮ್ಮದೇ.